ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಆತ್ಮೀಯರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, 3 ದಿವಸದಿಂದ ನಿರಂತರವಾಗಿ ಶ್ರೀಕೃಷ್ಣ ಮಂದಿರದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅಲ್ಲಿ ಆದಂಥ ಘಟನೆಯ ಬಗ್ಗೆ ನಿಮಗೆ ವಿವರಣೆ ಕೊಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಶಕ್ತಿನಗರ ಕಾನಡ್ಕ ಶ್ರೀಕೃಷ್ಣ ಮಂದಿರದಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಶೋತ್ಸವಕ್ಕೆ ಶಾಸಕರಾದಂಥ ವೇದವ್ಯಾಸ ಕಾಮತ್ ಅವರು ಸಂಜೆ 6:30ಕ್ಕೆ ಆಗಮಿಸಿದ್ದಾರೆ. ಅವರು ಬಂದ ನಂತರ ನಾನು ಸಾಧಾರಣ 6:40ಕ್ಕೆ ಅಲ್ಲಿಗೆ ಬಂದೆ. ಬರುವಾಗ ಶ್ರೀಮತಿ ಆಶಾ ಮತ್ತು ದಯಾನಂದ ನಾಯ್ಕ್, ಯಶವಂತ್ ಪ್ರಭು, ಸುಶಾಂತ್ ಇವರು ನನ್ನನ್ನು ಮಾತನಾಡಿಸಿದರು. ಶಾಸಕರು ಪ್ರತಿ ಸಲ ಶಕ್ತಿನಗರ ಪ್ರದೇಶಕ್ಕೆ ಬರುವಾಗ ನಮ್ಮಲ್ಲಿ ಖೇದ ವ್ಯಕ್ತಪಡಿಸ್ತಾ ಇದ್ದಾರೆ, ಈ ಬಗ್ಗೆ ನಾವು ಗೇಲಿ ಮಾಡ್ತಾ ಇದ್ದಾರೆ, ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ಬರುವಾಗ ನಾವು ಅವರಿಗೆ ಗೆರವು ಹಾಕ್ತೇನೆ ಅಂತೇಳಿ ಹೇಳಿದರು. ನಾನು ಅವರಿಗೆ ಕರೆದು ಹೇಳಿದೆ, ಶಾಸಕರ ಹತ್ರ ನಾನು ಮಾತಾಡ್ತೇನೆ, ಇನ್ನು ನಿಮ್ಮ ಹತ್ರ ಕುಶಾಲ ಮಾತಾಡೋದು ಬೇಡ. ನಾನೇ ಹೋಗಿ ಅವರ ಹತ್ರ ವೇದಿಕೆಯಲ್ಲಿ ಹೇಳಿದೆ. ಅವರು ಆಯ್ತಂತ ಒಪ್ಪಿಕೊಂಡರು. ಅದರ ನಂತರ ಸಾಧಾರಣ 8 ಗಂಟೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಮಾನ್ ಐವನ್ ಡಿಸೋಜ ಅವರು ಆಗಮಿಸಿದರು. ಅವರನ್ನು ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ. 8 ಗಂಟೆಗೆ ಬಂದವರು 9 ಗಂಟೆ ತನಕ ಆ ಕಾರ್ಯಕ್ರಮದಲ್ಲಿ ಇದ್ದರು. 9 ಗಂಟೆ ಆಗುವಾಗ ನಮ್ಮ ಹತ್ರ ಹೇಳಿದರು, ನನಗೆ ಬೇರೆ ಕಾರ್ಯಕ್ರಮ ಇದೆ, ನಾವು ಹೋಗ್ತಾ ಇದ್ದೇವೆ ಅಂತೇಳಿ. ಆಗ ನಾವು ಗೌರವಪೂರ್ವಕವಾಗಿ ಅವರನ್ನು ಕಲಿಸಿಕೊಟ್ಟಿದ್ದೇವೆ. ಅದಾದ ನಂತರ ವೇದವ್ಯಾಸ ಕಾಮತ್ರವರು ಮಾತಾಡಿ ಹೋಗುವಾಗ ಅವರಿಗೆ ಈ ಹೆಸರಿಗೆ ಏನು ಉಲ್ಲೇಖ ಮಾಡಿದ್ದೇನೆ, ಅವರು ಗೆರವು ಹಾಕಿದರು, ಅವೆಚ್ಚ ಶಬ್ದಗಳಿಂದ ಬೈದರು, ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಒಡ್ಡಿದರು. ಇದು 100ಕ್ಕೆ 100 ಸತ್ಯ ಅಲ್ಲ, 100ಕ್ಕೆ 100 ಇದು ಸುಳ್ಳು. ಇದು ನಮಗೆ ಶಕ್ತಿನಗರದ ಪ್ರದೇಶದ ಜನರಿಗೆ ತುಂಬ ನೋವನ್ನುಂಟು ಮಾಡಿದೆ. ಮಾನ್ಯ ಶಾಸಕರು ಶಕ್ತಿನಗರ ಶಾಲೆಯ ಅಭಿವೃದ್ಧಿಯ ರೂವಾರಿ. ಒಂದು ಸರ್ಕಾರಿ ಶಾಲೆ ಮೊದಲು ಒಂದು 5 ವರ್ಷ 10 ವರ್ಷಕ್ಕೆ ಮೊದಲು ಹೇಗಿತ್ತು, ಈಗ ಯಾವ ರೀತಿಯಲ್ಲಿ ಅದು ಆಗಿದೆ ಅಭಿವೃದ್ಧಿ ಆಗಿ ಅಂತ ಕೇಳಿದರೆ, ಸಾಧಾರಣ 4-5 ಕೋಟಿ ರೂಪಾಯಿ ತಂದು PU ಕಾಲೇಜನ್ನು ತಂದು ಕೊಟ್ಟವರು ವೇದವ್ಯಾಸ ಕಾಮತ್ರು ಅಲ್ಲ. ಇಡೀ ಶಕ್ತಿನಗರದ ಅಭಿವೃದ್ಧಿಯಲ್ಲಿ ಅವರಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ ನೋಡಲಿಲ್ಲ, ಎಲ್ಲರ ಅಭಿವೃದ್ಧಿಯೂ ಮಾಡಿದ್ದಾರೆ. ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಬಾಕಿ ಇರಬಹುದು. ಆದರೆ ಇಷ್ಟೆಲ್ಲ ಆದ ನಂತರವೂ, ನಾವು ಇಷ್ಟೆಲ್ಲ ಮಾತನಾಡಿದ ನಂತರವೂ ಅವರಿಗೆ ಗೆರವು ಹಾಕುವುದು ಸರಿಯಾದ ಕ್ರಮ ಅಲ್ಲ ಎಂದು ನಮ್ಮ ಅಭಿಪ್ರಾಯ. ಇಷ್ಟೆಲ್ಲ ಇದೆಲ್ಲ ಆಗಲಿಕ್ಕೆ ಕಾರಣ ಏನಂತ ಕೇಳಿದರೆ, ಶಾಸಕರ ಮೇಲೆ ಇರುವಂಥ ಅವರು ಕೆಲಸ ಜನಪ್ರಿಯತೆ, ಅವರು ಮಾಡುವಂಥ ಕೆಲಸ ಕಾರ್ಯಗಳ ಬಗ್ಗೆ. ಪ್ರತಿ ಸಲ ಬರುವಾಗಲೂ ಶಾಸಕರು ಬರುವಾಗ ಅವರ ಹತ್ರ ಶಾಸಕರು ಮಾತಾಡ್ತಾರೆ, ಅತ್ಯಂತ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅವರು ಬಂದು ಇವರಿಗೆ ಸೆಕೆಂಡ್ ಕೊಡ್ತಾರೆ. ಮೊನ್ನೆಯ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ ಧಾರ್ಮಿಕ ಕಾರ್ಯಕ್ರಮವನ್ನು ಹಾಳು ಮಾಡಬೇಕು, ಆ ಮುಖಾಂತರ ಶಕ್ತಿನಗರ ಪ್ರದೇಶಕ್ಕೆ ಒಂದು ಕೆಟ್ಟ ಹೆಸರು ಬರಬೇಕು ಅನ್ನುವ ದೃಷ್ಟಿಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇದು ತುಂಬ ನಮ್ಮ ಮನಸ್ಸಿಗೆ ಬೇಜಾರಾಗಿದೆ. ಅಲ್ಲದೆ ವಿಶೇಷವಾಗಿ ಸರ್ಕಾರಿ ಅಭಿವೃದ್ಧಿ ಕೆಲಸದಲ್ಲಿ ಇಲ್ಲಿ ಕೂತವರು ಅಶೋಕ್ ನಾಯ್ಕ ಅಂತೇಳಿ, ಮತ್ತೊಬ್ಬರಿಗೂ ಪದವು ಫ್ರೆಂಡ್ಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ಕುಶಾಲ್ ಕುಮಾರ್ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಸಲ ಶಾಸಕರ ಮನೆಗೆ ಹೋಗಿ ಆ ಶಕ್ತಿನಗರ ಅಭಿವೃದ್ಧಿ ಆಗಬೇಕು ಅನ್ನುವ ದೃಷ್ಟಿಯಿಂದ ಕೆಲಸ ಕಾರ್ಯ ಮಾಡ್ತಾ ಇರುವ ಸಂದರ್ಭದಲ್ಲಿ ಅಶೋಕ್ ಅವರ ಮೇಲೆ ಸುಳ್ಳು ಸುಳ್ಳು ಅಪವಾದವನ್ನು ಹಾಕಿ ಅವರ ಮೇಲೆ ಕೇಸ್ ಹಾಕುವಂಥ ಕೆಲಸ ಕಾರ್ಯಗಳನ್ನು ಇದೇ ನಾವೇನು ಹೆಸರು ಉಲ್ಲೇಖ ಮಾಡಿದ ಅವರೇ ಮಾಡ್ತಾ ಇದ್ದಾರೆ. ಇದು ನಮಗೆ ತುಂಬ ಬೇಜಾರಾದ ಸಂಗತಿ. ಒಂದು ಪರಿಸರ ಅಭಿವೃದ್ಧಿಪಡಿಸುವಾಗ ಅದರಲ್ಲಿ ರಾಜಕೀಯ ಸಲ್ಲದು. ಇದಕ್ಕೆ ಮೊದಲು ಕೆಲವು ಕೆಲವು ಕಾರ್ಪೊರೇಟರ್ ಅವರೆಲ್ಲ ಬಂದು ಹೋಗಿದ್ದಾರೆ. ಮಹಾಬಲ ಮಾರ್ಲವರು ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ನಾವೇನು ಗಲಾಟೆ ಮಾಡಲಿಲ್ಲ. ಇವತ್ತು ನಾವು ಅನ್ಯೋನ್ಯತೆಯಲ್ಲಿದ್ದಾರೆ. ಈಗಿನ JR Lobo ಶಾಸಕರಾಗಿದ್ದರು, ಆಗಲೂ ಶಕ್ತಿನಗರ ಪ್ರದೇಶಕ್ಕೆ ಬಂದಿದ್ದಾರೆ, ಯಾರೂ ಗಲಾಟೆ ಮಾಡಲಿಲ್ಲ, ಅಷ್ಟು ಅನ್ಯೋನ್ಯತೆಯಲ್ಲಿದ್ದೆವು. ಈಗಿನ ಈ ಸಣ್ಣ ಸಣ್ಣ ಲೀಡರ್ನವರು ಬಂದು ಅಲ್ಲಿ ಶಕ್ತಿನಗರಲ್ಲಿ ಪ್ರತಿ ಇಲೆಕ್ಷನ್ ಆಗುವಾಗ, ಯಾವುದೇ ಕಾರ್ಯಕ್ರಮ ಆಗುವಾಗ ಅಲ್ಲಿಗೆ ಪೊಲೀಸನ್ನು ತರಿಸುವುದು, ಬೇಡದ ಅಸಂಬದ್ಧ ಮಾಡುವುದು, ಬೇಡದ ಕೆಲಸ ಕಾರ್ಯ ಮಾಡುವುದು, ಇದು ನಮ್ಮ ಮನಸ್ಸಿಗೆ ತುಂಬ ಬೇಜಾರು ಉಂಟು ಮಾಡಿದೆ. ಅದಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಇಲೆಕ್ಷನ್ ಟೈಮಲ್ಲಿ ಎಲ್ಲ ಇಲೆಕ್ಷನ್ ಆದ ನಂತರ ಸುಮ್ಮನೆ ಏನಾದರೂ ಒಂದು ಗಲಾಟೆ ಮಾಡೋದು, ಗೇಲಿ ಅಂದರೆ ಬೇರೆ ಏನಿಲ್ಲ, ಆತ್ಮೀಯತೆಯಲ್ಲಿ ಮಾತಾಡೋದು. ಅಂದರೆ ಕುಶಲ್ ಮಾತಾಡ್ತಾ ಇರ್ತಾರೆ ಯಾವಾಗಲೂ.
ಹೇಳ್ತಾ ಇರೋದು ದೇವಸ್ಥಾನಕ್ಕೆ ಕಲ್ಲೊಡೆದವರು ಇಲ್ಲಿ ಬರ್ಬೇಕಾ ಅಂತ ಕೇಳಿದ್ದಾರೆ.
ನಿಜವಾಗಿ ನಾನು ಅಲ್ಲಿದ್ದವ, ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಗೌರವಾಧ್ಯಕ್ಷರು ನಾನೇ, ಆ ಶಾಸಕ ಆ ವೇದಿಕೆಯಲ್ಲಿ ನಾನೂ ಇದ್ದೆ, ಶ್ರೀಮಾನ್ ಐವನ್ ಡಿಸೋಜ ಅವರು ಇದ್ದರು, ವೇದವ್ಯಾಸರು ಇದ್ದರು, ಸ್ವಾಮೀಜಿಯವರು ಇದ್ದರು. ಅಂಥ ಮಾತೇನು ಅಲ್ಲಿ ಬರಲಿಲ್ಲ, ಯಾವುದೇ ಬರಲಿಲ್ಲ. ಇದು ನಿಜವಾಗಿ 100ಕ್ಕೆ 100 ಸುಳ್ಳು.
ವೇದಿಕೆಯಲ್ಲಿ ಅಂತದ್ದು ಹೇಳಿಲ್ಲ.
ಏನಂತ ವಿಷಯವೇ ಅಲ್ಲಿ ಬರಲಿಲ್ಲ. ಇದು ಬೇಕಂತಲೇ ಒಂದು ಉಂಟು ಮಾಡುವಂಥ ಪರಿಸ್ಥಿತಿ.
ವೇದಿಕೆ ಹೊರಗಡೆ ಹೇಳಿದಾರಾ?
ಹೊರಗಡೆಗೂ ನಾನು ಆ ಸಂದರ್ಭದಲ್ಲಿ, ಅವರು ಬರುವ ಸಂದರ್ಭದಲ್ಲಿ ನಾನು ಇರಲಿಲ್ಲ. ನಾನು ಅದರ 10 ನಿಮಿಷ ಲೇಟಾಗಿ ಬಂದಿದ್ದೇನೆ. ಅದರ ನಂತರ ನಾನು ಹೋಗಿ ಶಾಸಕರ ಹತ್ರ ಕೇಳಿದೆ, ಏನು ನಾನು ಯಾವಾಗಲೂ ಅವರ ಹತ್ರ ಕುಶಲ ಮಾತ್ರ, ಇವತ್ತು ಹೊಸತಲ್ಲ, ದಿವಸಕ್ಕೆ ಒಂದು ವಾರಕ್ಕೆ 2 ಸಲ ಶಕ್ತಿನಗರ ಪ್ರದೇಶಕ್ಕೆ ಬರ್ತಾರೆ, ಬರುವಾಗಲೂ ಅವರ ಹತ್ರ ಕುಶಲ ಮಾತಾಡ್ತಾ ಹೋಗ್ತಾರೆ ಅವರು. ಬಿಟ್ಟರೆ ಇಷ್ಟದಾಗಲಿಲ್ಲ. ಇದು ಪರ್ಪಸ್ಲಿ ಕಾರ್ಯಕ್ರಮವನ್ನು ಹಾಳು ಮಾಡಬೇಕನ್ನುವ ಒಂದೇ ಉದ್ದೇಶ. ನಾವು ಎಲ್ಲರ ಹತ್ರವೂ ಆತ್ಮೀಯತೆಯಲ್ಲಿದ್ದೇವೆ. ಕಾರ್ಯಕರ್ತ, ಶಾಸಕರ ಆತ್ಮೀಯ ಶಾಸಕ ಶ್ರೀಕೃಷ್ಣ ಭಜನಾ ಮಂದಿರದ ಬ್ರಹ್ಮ ಕಲಶ ನೋಡ್ಲಿಕ್ಕೆ ಅಂತ ಬಂದವರು ಹುಡುಗರು, ಹೊರಗಿನಿಂದ ಯಾರೂ ಅಲ್ಲಿಗೆ ಬರಲಿಲ್ಲ, ಊರಿನವರೇ ಇದ್ದರು. 100ಕ್ಕೆ 100%. 2 CC camera ಬೇಕಿದ್ದರೂ ಚೆಕ್ ಮಾಡ್ಬೋದು, ಒಂದಲ್ಲ ಎರಡೆರಡು CC camera ಇದೆ. ಬರುವಾಗ ಆ ಟೈಮಲ್ಲಿ ನಾವು ಎಲ್ಲರೂ ಇದ್ದವರು ಸ್ಟೇಜಲ್ಲಿದ್ದೇವೆ. ಆ ಕಾರ್ಯಕ್ರಮ ಆ ಹೊರಗೆ ಏನಾಗ್ತಾ ಇತ್ತು ಆ ಸಂದರ್ಭದಲ್ಲಿ. ಅದರ ನಂತರ ಬೊಬ್ಬೆ ಏನು ಕೇಳ್ತಾ ಇದೆ ಅಂತೇಳಿ ನಾನು ಈ ಸ್ಟೇಜಿಂದ ಎದ್ದುಕೊಂಡು ಅಲ್ಲಿಗೆ ಹೋಗಿದ್ದೇನೆ. ಹೋಗುವಾಗ ಇವರದ್ದು ಮಾತುಕತೆ ಎಲ್ಲ ಮುಗಿಸಿ ಶಾಸಕರು ಕಾರಲ್ಲಿ ಕೂತುಕೊಂಡಿದ್ದಾರೆ. ಇದು ಆದಂಥ ಘಟನೆಯಲ್ಲಿ.
ಮನೆಯವರು ಲೋಕಲ್ಸ್.
ಲೋಕಲ್ಸ್.
ಹೊಡೆದಾಟ ಅಂತ ಹಾಕಲಿಲ್ಲ,
ಅಂಗಿ ಹರಿದಾಕಿದ್ದಾರೆ ಅಂತ ಎಲ್ಲ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಘಟನೆಯಲ್ಲಿ ನಡೆಯಲಿಲ್ಲ. ಎರಡು ಕಡೆಯವರು ಕೊಟ್ಟಿದ್ದಾರೆ. ಆದರೆ ಆ ಘಟನೆ ಆ ಸಂದರ್ಭದಲ್ಲಿ ಆ ಟೈಮಲ್ಲಿ ನಾವು ಆ ಪ್ಲೇಸಲ್ಲಿ ಇರಲಿಲ್ಲ. ಯಾರು ಇಲ್ಲಿದ್ದವರು, ನಾನು ವೇದಿಕೆಯಲ್ಲಿದ್ದೆ, ಇವರು ವೇದಿಕೆಯಲ್ಲಿದ್ದರು, ಇವರು ವೇದಿಕೆಯಲ್ಲಿದ್ದರು. ಅದ ಬೊಬ್ಬೆ ಕೇಳುವಾಗ ನಾನು ವೇದಿಕೆಯಿಂದ ಕೆಳಗೆ ಇಳಿದು ಹೋಗುವಾಗ ಇದೆಲ್ಲ ಆಗಿ ಮುಗಿದಿದೆ.
ಅಲ್ಲ, ವಿಷಯ ನಿಜವಾಗಿ ಅದಲ್ಲ. ಈಗ ನೋಡಿ, ಯಶವಂತ್ ಪ್ರಭು ಅನ್ನೋರು ಕೂಡ ನಮ್ಮ ಸಮಿತಿಯಲ್ಲಿ ಮೆಂಬರ್, ಅವರು ನಮ್ಮ ರಜತ ಮಹೋತ್ಸವ ಸಮಿತಿಯಲ್ಲಿ ಮೆಂಬರ್. ಆಶಾ ಕೂಡ ನಮ್ಮ ಉಪಾಧ್ಯಕ್ಷೆ. ಎಲ್ಲರೂ ನಮ್ಮ ಸಮಿತಿಯಲ್ಲಿದ್ದವರು, ಯಾರು ಹೊರಗಿನವರೇನಲ್ಲ, ಎಲ್ಲ ನಮ್ಮವರೇ. ಅಲ್ಲಿ ನಾವೇನು ಹೇಳುದಂದ್ರೆ ಅದನ್ನು ಅಷ್ಟು ದೊಡ್ಡ ವಿಷಯ ಮಾಡಬೇಕು ಅಂತ ಇರಲಿಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುವಾಗ, ಧಾರ್ಮಿಕ ಕಾರ್ಯಕ್ರಮ ನಡೆಯುವಾಗ ಆ ಸಂದರ್ಭದಲ್ಲಿ ಅದನ್ನು ಅಷ್ಟು ದೊಡ್ಡ ವಿಷಯ ಮಾಡಬೇಕು ಅಂತ ಇರಲಿಲ್ಲ. ಅದಕ್ಕೆ ಯಾರ್ದೋ ಬೇರೆಯವ್ರದ್ದು ಕುಮ್ಮಕ್ಕಿದ್ದ ಇತ್ತ ಅಂತ ನಮಗೆ ಅನಿಸೋದು. ಯಾಕಂದ್ರೆ ಅವರೆಲ್ಲ ನಮ್ಮ ಜೊತೆಲಿ ಇದ್ದವರು. ನಮಗೆ ಆಶನ ಮೇಲೆ ದ್ವೇಷ ಇಲ್ಲ, ಯಶವಂತ ಪ್ರಭು ಮೇಲೆ ದ್ವೇಷ ಇಲ್ಲ, ನಮ್ಮ ಜೊತೆಗೆ ಇದ್ದವರು ಅವರು. ಆಶಾ ನಮ್ಮ ಜೊತೆ, ಇವ ದಯಾನಂದ ನಾಯಕ್ ಕೂಡ ನಮ್ಮ ಜೊತೆಗೆ ಇದ್ದವರು, ನಮ್ಮ ಜೊತೆ ಕೆಲಸ ಮಾಡ್ತಿದ್ದವರು ಅವರು. ಅವರೇನು ಹೊರಗಿನವರಲ್ಲ, ನಮ್ಮ ಸಮಿತಿಯಲ್ಲೇ ಇದ್ದವರು ಅವರೆಲ್ಲ. ನಮಗೆ ಅನಿಸುದು ಆ ಸಂದರ್ಭದಲ್ಲಿ ಅದೊಂದು ಗಲಾಟೆ ಮಾಡಬೇಕು ಅಂತ ಯಾರೋ ಒಂದು ಪ್ಲಾನ್ ಮಾಡಿದಾರ ಅಂತ ಅನಿಸುದು ನಮಗೆ. ಯಾಕಂದ್ರೆ ಅದರಲ್ಲಿ ನಮಗೆ FIR copy ಎಲ್ಲ ನೋಡಿದಾಗ ಶ್ರೀಕೃಷ್ಣ ಭಜನಾ ಮಂದಿರ ಅಂತಲೇ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಕ್ಚುಲಿ ಶ್ರೀಕೃಷ್ಣ ಭಜನಾ ಮಂದಿರದಲ್ಲಿ ಆದದ್ದೇ ಅಲ್ಲ ಅದು. ಆ ಘಟನೆ ಆದದ್ದು ಹೊರಗಡೆ ಮಾರ್ಗದಲ್ಲಿ ಆಗಿರೋದು. ಶ್ರೀಕೃಷ್ಣ ಮಂದಿರದ ಬಳಿ ಅಂತ ಇರ್ಬೋದಿತ್ತ, ಹಾಕ್ಬೋದಿತ್ತ ಏನೋ. ನಮಗೆ FIR ನೋಡುವಾಗ ನಾನು ಅದು ಗಮನಿಸಿದೆ. ಅದರಲ್ಲಿ ಸ್ಥಳ, ಅದರಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರ ಅಂತ ನಮೂದಿಸಿದ್ದಾರೆ. ಶ್ರೀಕೃಷ್ಣ ಭಜನಾ ಮಂದಿರಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ನಾವು ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೆವು, ನಮ್ಮ ಸಭಾ ಕಾರ್ಯಕ್ರಮ ಆಗ್ತಾ ಇತ್ತು. ಇನ್ಫ್ಯಾಕ್ಟ್ ಈ ಯಶವಂತ್ ಪ್ರಭು ಅವರ ತಂದೆಗೆ 25 ವರ್ಷ ಸೇವೆ ಮಾಡಿದ್ದಕ್ಕೆ ನಾವು ಸನ್ಮಾನ ಮಾಡಿದ್ದೀವಿ. ಅವರು ಸ್ಟೇಜಲ್ಲೇ ಇದ್ರು ಅವಾಗ, ಆ ಟೈಮ್ ಅಲ್ಲೇ ಇದ್ರು. ಹೊರಗಡೆ ಇಂಥ ಒಂದು ಗಲಾಟೆ ಆಗಿದ್ದು ನಮಗೆ ಹೊರಗೆ ಬಂದ ಮೇಲೆ ವಿಷಯ ಗೊತ್ತು, ನಮಗೆ ಗೊತ್ತೇ ಇಲ್ಲ. ಏನಾದರೂ ಪ್ರೋಗ್ರಾಮನ್ನು ಹಾಳು ಮಾಡಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ಕೊಂಡು ಬಂದ್ರ ಅಂತೇಳಿ ನಮಗೆ ಅನಿಸಿಕೆ. ನಮಗೆ ಯಾರ ಅಲ್ಲ ಗೊತ್ತಿಲ್ಲ ನಮಗೆ. ಯಾಕಂದ್ರೆ ಈಗ ಎಷ್ಟು ಚಿಕ್ಕ ವಿಷಯ ಈಗ ಮರುದಿವಸ ಪೇಪರೆಲ್ಲ ನೋಡುವಾಗ ನಮ್ಗೆ ಅನಿಸುದು ಇದು ಎಷ್ಟು ದೊಡ್ಡ ವಿಷಯ ಆಗ್ಬೇಕಿತ್ತ ಅಂತ ಅನಿಸುದು ನಮಗೆ.
ಈಗ ಒಂದು ಆರೋಪ ಅಂದ್ರೆ ಅವರು ಕಲ್ಲು ಬಿಸಾಡೋದು ಎಲ್ಲ ಹೇಳಿದ್ರು, ಅದು ಆಗಿದೆ.
ಹಾ ಶಾಸಕರು ನಾರ್ಮಲ್ ಏನಂದ್ರೆ ಒಂಥರ ಅವರು ಸ್ವಲ್ಪ ಜೋವಿಯಲಾಗಿ ಮಾತಾಡ್ತಾರೆ. ನಾವೆಲ್ಲ ನೋಡಿದ ಹಾಗೆ ನಾವು ನೋಡಿ, ನಾವು ಸಂಘ ಸಂಸ್ಥೆಯನ್ನು ಪ್ರತಿನಿಧಿಸುವವರು, ನಮಗೆ ಯಾವುದೇ ರಾಜಕೀಯವನ್ನು ನಾವು ರಾಜಕೀಯ ವ್ಯಕ್ತಿಗಳನ್ನು ನಾವು ಸಪೋರ್ಟ್ ಮಾಡೋದಿಲ್ಲ. ನಮಗೀಗ ಅವರು ಶಾಸಕರು ಅಂದಮೇಲೆ ನಾವು ಅವ್ರ ಜೊತೆ ಕೇಳೋದು ಎಲ್ಲ ಇದ್ದೇ ಇದೆ. ನಾವು ಹಾಂ
ಒಂದು ವೇಳೆ ಅವರು ಹಾಗೆ ಹೇಳಿದ್ರೆ ಅವರು ಆ ರೀತಿ ರಿಯಾಕ್ಟ್ ಮಾಡ್ತಾರೆ.
ಇದರಲ್ಲಿ ಸ್ಪಷ್ಟ ಉಲ್ಲೇಖ ಇದೆ, ಯಶವಂತನವರು ಇದರ ರೂವಾರಿ, ಅದರಲ್ಲಿ ಡೌಟೇ ಇಲ್ಲ. ಬೇರೆಯವರನ್ನು ನಾವು ಉಲ್ಲೇಖ ಮಾಡಲಿಕ್ಕೆ ಹೋಗುವುದೇ ಇಲ್ಲ. ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ ನಂತರವೂ ದಯಾನಂದ ಅನ್ನುವ ಕೇಳಿದ್ದಾನೆ, ಕೇಳಿದ ನಂತರವೂ ಮತ್ತೆ ಗೆರವು ಹಾಕುವ ಪ್ರಸಂಗ ಇತ್ತ ಅಲ್ಲಿ. ನಾನೇ ರಿಕ್ವೆಸ್ಟ್ ಮಾಡಿದ್ದೇನೆ ಅವರ ಹತ್ರ, ನಾವು ಯಾವಾಗಲೂ ಮುಖ ನೋಡುವವರು, ಅಲ್ಲಿ ಎರಡು ಪ್ರಶ್ನೆಯೇ ಇಲ್ಲ. ಯಶವಂತ ಪ್ರಭು ಸರಿಯಾದರೆ ಊರೇ ಸರಿಯಾಗುತ್ತೆ ಅಷ್ಟೇ.
ನಿಮಗೆ ಶಾಸಕರ ಹತ್ರ ಕೇಳಿದಾಗ.
ಅವರ ಹತ್ರ ಕುಶಲ ಮಾತಾಡ್ತೇನೆ ಅಂತ ಹೇಳಿದರು. ಅವರ ಸ್ವಭಾವವೇ ಹಾಗೆ, ಎಲ್ಲರಿಗೂ ಗೊತ್ತಿದೆ. ಯಾರ ಹತ್ರ ಆದರೂ ಅವರು ನಿಷ್ಠುರವಾಗಿ ಜೋರಾಗಿ ಮಾತಾಡೋದುಂಟಾ? ಕುಶಲೇ ಮಾತಾಡಿಕೊಂಡು ಹೋಗ್ತಾರೆ. ಅದನ್ನಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವ ಪ್ರಶ್ನೆ ಇಲ್ಲ. ಆ ಸಂದರ್ಭದಲ್ಲಿ ಅಗತ್ಯವೇ ಇಲ್ಲ. ಬೇರೆ ಸಂದರ್ಭದಲ್ಲಿ ಕೇಳ್ಬೋದಿತ್ತು ಅವರಿಗೆ. ಅದೇ ಬ್ರಹ್ಮಕಲಶದ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಹಾಳು ಮಾಡಬೇಕನ್ನೋ ಒಂದೇ ಉದ್ದೇಶ ಅವರದ್ದು
ಅಲ್ಲ, ದೇವಸ್ಥಾನಕ್ಕೆ ಕಲ್ಲು ಬಿಸಾಡ್ತಾರೆ ಎನ್ನುವಂಥದ್ದು ತಮಾಷೆ ಆಗುದಿಲ್ಲಲ್ಲ.
ಅಲ್ಲ. ಹೇಳಲಿಲ್ಲ ಅಂತ ಹೇಳಿ
ಅಲ್ಲ, ನೀವು ಅಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ.
ಆ ಸಂದರ್ಭದಲ್ಲಿ ನಾವಲ್ಲ ಅಷ್ಟು ಜನ ಇರಲಿಲ್ವಾ? 1,000 ಚಿಲ್ಲರೆ ಜನ ಇದ್ರಲ್ಲ ಆ ಸಂದರ್ಭದಲ್ಲಿ. ಯಾರಾದರೂ ಮತ್ತೊಬ್ಬರು ಹೇಳ್ಬೋದಿತ್ತಲ್ವಾ ಅವರು ಹೇಳಿದ್ದಾರೆ ಅಂತ ಹೇಳಿ.
ಹೌದೀಗ ಇವರು ಇದಕ್ಕೆ ದೇವಸ್ಥಾನಕ್ಕೆ ಕರೀತಾ ಇದ್ದಾರೆ, ಒಂದು ಪ್ರಮಾಣ ಮಾಡಲಿ, ಹಾಗೆ ಹೇಳಿಲ್ಲ ಅಂತ ಹೇಳಿ. ಅದಕ್ಕೆ ಏನಾದ್ರೂ ಅವರು ಹೋಗ್ಬೇಕಂತ ನೀವು ಹೇಳ್ತಾ ಇದ್ದೀರಾ?
ನಾವು ಶಕ್ತಿನಗರದ ನಾಗರಿಕ, ಪರಿಸರದ ನಾಗರಿಕರು. ಅದು ರಾಜಕೀಯವಾಗಿ ಅವರು ಏನು ಮಾತಾಡ್ತಾರೆ ನಮಗೆ ಗೊತ್ತಿಲ್ಲ. ನಾವು ಅಂಥ ವಿಷಯಕ್ಕೆ ಹೋಗುದಿಲ್ಲ. ಅಲ್ಲಿ ನಡೆದ ಘಟನೆ ಏನಿದೆ ಅದನ್ನು ನಾವು ಹೇಳಿದ್ದೇವೆ ಅಷ್ಟೇ.
ಅವರು ಸ್ಟೇಜಿನಲ್ಲಿ ಕೂಡ ಹೇಳಿದಾರಂತಲ್ಲ ಅದನ್ನು.
ಇಲ್ಲ, ಸ್ಟೇಜ್ನಲ್ಲಿ ಅವರಂಥ ವಿಷಯ ಹೇಳಿಲ್ಲ. ಸ್ಟೇಜಲ್ಲಿ ಜನರಲ್ ಆಗಿ ಮಾತಾಡಿದ್ರು. ರಾಮ ಮಂದಿರ ಆಯಿತು, ಇನ್ನು ಇದು ಮಥುರದಲ್ಲಿ ಕೃಷ್ಣ ಮಂದಿರ ಆಗಬೇಕು ಅಂತ ಅಂಥ ವಿಷಯ ಎಲ್ಲ ಪ್ರಸ್ತಾಪ ಮಾಡಿದ್ರು, ಇಲ್ಲ ಅಂತಲ್ಲ.
ಅದ್ರ ಜೊತೆ ಕಂಪ್ಲೇಂಟ್ ಅಲ್ಲಿ ಯಶವಂತ.
ಹಾಂ, ವೇದಿಕೆಯಲ್ಲಿದ್ದೇವೆ. ಯಾಕಂದ್ರೆ ನಾವು ವೇದಿಕೆಯಲ್ಲಿ ಕಾರ್ಯಕ್ರಮ ವ್ಯವಸ್ಥೆ ಮಾಡ್ತಿದ್ದವರು ನಾವೇ. ಇವರಿಗೆ ಬಾಲಕೃಷ್ಣ ಪ್ರಭುವಿಗೆ ನಾವು ಸನ್ಮಾನ ಮಾಡಿದ್ದೇವೆ ವೇದಿಕೆಯಲ್ಲಿ. 25 ವರ್ಷ ಅವರು ಮಂದಿರದಲ್ಲಿ ಸೇವೆ ಮಾಡಿದ ಉದ್ದೇಶಕ್ಕಾಗಿ ಅವರಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಬೇಕಿದ್ರೆ ನಮ್ಮ ಇನ್ವಿಟೇಷನ್ ಅನ್ಸು ನೋಡ್ಬೋದು, ಅದರಲ್ಲಿ ಪ್ರಿಂಟ್ ಆಗಿದೆ ಅವರ ಹೆಸರು. ಸನ್ಮಾನ ಮಾಡಿದ್ದೇವೆ, ಫೋಟೋಸ್ ಚೆಕ್ ಮಾಡ್ಬೋದು, ನಮ್ಮ ಫೋಟೋಗ್ರಾಫರ್ಸ್ ಇದ್ರೆ ಬೇಕಾದ್ರೆ ಚೆಕ್ ಮಾಡ್ಬೋದು. ಸನ್ಮಾನ ಮಾಡಿದ್ದೇವೆ. ಸನ್ಮಾನ ಮಾಡಿದ ಮೇಲೆ ಅವರಿಗೆ ಬೈಯುವಂಥ ಪ್ರಶ್ನೆ ಇಲ್ಲ. ಅವರು ಅಲ್ಲೇ ಇದ್ರು. ನಾವು ವೇದಿಕೆಯಿಂದ ಇಳಿಯುವವರೆಗೆ ಸಾಧಾರಣ ಅವರು ಅಲ್ಲೇ ಇದ್ರು. ಬಹುಶಃ ಪುಷಣ್ಣ ಸ್ವಲ್ಪ ಬೇಗ ಹೋಗಿದ್ದಾರೆ ಏನೋ. ಇವರು ಏನು
ವಿಡಿಯೋ ಚಿತ್ರೀಕರಣ ಎಲ್ಲ
ವಿಡಿಯೋ ಚಿತ್ರೀಕರಣ ಆಗಿದೆ, ವಿಡಿಯೋ ಚಿತ್ರೀಕರಣ ಆಗಿದೆ, ಲೈವ್ ಇದೆ, ಯೂಟ್ಯೂಬಲ್ಲಿ ಲೈವ್ ಇದೆ, ಪರಿಶೀಲಿಸ್ಬೋದು ನಿಮಗೆ. ನಿರೂಪಣೆ ಮಾಡಿದವರು ಉಮೇಶ್ ದಂಡಕೇರಿ ಅಂತೇಳಿ.
ಕಾರ್ಯಕ್ರಮ ಮಾಡಿದವರೇ ಉತ್ತರ ಕ್ಷೇತ್ರದ ಕಾಂಗ್ರೆಸ್ನ ಅಧ್ಯಕ್ಷರು ಸ್ವಾಮಿ. ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಇದ್ದಾರೆ. ಈ ಕಾರ್ಯಕ್ರಮದ ನಿರೂಪಣೆ ಮಾಡಿದವರೇ ಅವರೇ, ಅವರೇ ಮಾಡಿದ್ದು. ನಾವು ಅವರು ಭಾರಿ ಚೆನ್ನಾಗಿದ್ದೇವೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಯಾವ್ದ್ರಲ್ಲಿ ಪ್ರಸಾರ ಆಗಿದೆ ಯೂಟ್ಯೂಬ್?
ಸಂಪೂರ್ಣ ವಾಹಿನಿ, ಸಂಪೂರ್ಣ ವಾಹಿನಿ.
ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ಶಕ್ತಿನಗರ ನಾಗರಿಕರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಕಾರ್ಯಕ್ರಮ ನಾವು ಮುಕ್ತಾಯಗೊಳಿಸ್ತೇವೆ.